ಹಾಯ್ ಎಲ್ರಿಗೂ ನಮಸ್ತೆ, ಇದು filmibeat Kannada, ನಾನು ತಸ್ಮಿಯಾ ಬೇಗಂ. ಕಾಂತಾರ ಒಂದು ಸಿನಿಮಾ ರಿಷಬ್ ಶೆಟ್ಟಿಯ ನಸೀಬನ್ನೇ ಬದಲಿಸಿದೆ. ಲೋಕಲ್ ಹೀರೋ ಆಗಿದ್ದ ರಿಷಬ್ ಶೆಟ್ಟಿ ಈಗ ಪ್ಯಾನ್ ಇಂಡಿಯಾ ಸ್ಟಾರ್ ಆಗಿದ್ದಾರೆ. ಇವರು ನಿರ್ದೇಶಿಸಿ ನಟಿಸ್ತಿರುವ ಕಾಂತಾರ ಪ್ರೀಕ್ವೆಲ್ಗಾಗಿ ಇಡೀ ದೇಶವೇ ಕಾಯ್ತಾ ಇದೆ. ಹೀಗಾಗಿ ರಿಷಬ್ ಶೆಟ್ಟಿ ಶೂಟಿಂಗ್ ಬೇಗ ಬೇಗ ಮುಗಿಸಿ ಸಿನಿಮಾ ತೋರ್ಸೋಕೆ ಕಾತರರಾಗಿದ್ದಾರೆ. ಈ ಗ್ಯಾಪ್ನಲ್ಲಿ ರಿಷಬ್ ಶೆಟ್ಟಿ ಹೊಸ ಕಾರನ್ನ ಖರೀದಿ ಮಾಡಿ ಸುದ್ದಿಯಲ್ಲಿದ್ದಾರೆ. ಲಕ್ಸುರಿ ಕಾರ್ಗಳನ್ನ ಖರೀದಿ ಮಾಡೋದು ನಟರಿಗೆ ದೊಡ್ಡ ವಿಷಯವೇನೂ ಅಲ್ಲ. ಮಾರ್ಕೆಟ್ಗೆ ಯಾವುದೇ ಕಾರು ಎಂಟ್ರಿ ಕೊಟ್ಟರು ಕೂಡ ಸ್ಟಾರ್ಗಳು ಅದನ್ನ ಮುಗಿ ಬಿದ್ದು ಕೊಂಡ್ಕೋತಾರೆ. ಈಗ ರಿಷಬ್ ಶೆಟ್ಟಿ ಕೂಡ ದುಬಾರಿ ಐಷಾರಾಮಿ ಲಕ್ಸುರಿ ಕಾರನ್ನ ಖರೀದಿ ಮಾಡಿದ್ದಾರೆ. ಇತ್ತೀಚೆಗೆ ಸ್ಯಾಂಡಲ್ವುಡ್ನ ತಾರೆಯರು ಒಬ್ಬರಾದ ಮೇಲೆ ಒಬ್ಬರಂತೆ ಈ ಐಷಾರಾಮಿ ಕಾರನ್ನ ಖರೀದಿ ಮಾಡ್ತಾ ಇದ್ದಾರೆ. ಆ ಸಾಲಿಗೀಗ ರಿಷಬ್ ಶೆಟ್ಟಿ ಕೂಡ ಸೇರಿಕೊಂಡಿದ್ದಾರೆ. ಸಾಮಾನ್ಯವಾಗಿ ಸೆಲೆಬ್ರಿಟಿಗಳಿಗೆ ದುಬಾರಿ ಕಾರುಗಳ ಕ್ರೇಜ್ ಇರುತ್ತೆ. ಚಾಲೆಂಜಿಂಗ್ ಸ್ಟಾರ್ ದರ್ಶನ್ಗೆ ಕೂಡ ಕಾರುಗಳ ಕ್ರೇಜ್ ಜಾಸ್ತಿ ಇದೆ. ಮತ್ತೆ ಕೆಲವರು ಕಂಫರ್ಟ್ ಹಾಗೂ ಸೇಫ್ಟಿ ವಿಚಾರಕ್ಕೆ ಇಂತಹ ಕಾರುಗಳನ್ನ ಕೊಂಡ್ಕೋತಾರೆ. ಹಾಗಿದ್ರೆ ರಿಷಬ್ ಶೆಟ್ಟಿ ಖರೀದಿಸಿದಂತಹ ಕಾರ್ ಯಾವುದು, ಅದರ ಪ್ರೈಸ್ ಎಷ್ಟು, ಸ್ಯಾಂಡಲ್ವುಡ್ನ ಯಾವ ಸ್ಟಾರ್ ಬಳಿ ಈ ಒಂದು ಕಾರ್ ಇದೆ ಅನ್ನೋದನ್ನ ನೋಡೋಣ. ರಿಷಬ್ ಶೆಟ್ಟಿ ಲಕ್ಸುರಿ ಕಾರನ್ನ ಖರೀದಿ ಮಾಡಿದ್ದಾರೆ. ಇದು Toyota ಕಂಪನಿಯ ಅತ್ಯಂತ ದುಬಾರಿ ಕಾರು. ಸಿನಿಮಾ ತಾರೆಯರು ಹಾಗೂ ರಾಜಕೀಯ ಮುಖಂಡರು ಈ ಕಾರನ್ನ ಹೆಚ್ಚಾಗಿ ಖರೀದಿ ಮಾಡ್ತಿದ್ದಾರೆ. ಅದುವೇ Toyota Vellfire. Most comfortable car ಇದೆಂದು ಸೆಲೆಬ್ರಿಟಿಗಳಿಂದ ಈಗಾಗಲೇ ಸರ್ಟಿಫಿಕೇಟ್ ಪಡೆದುಕೊಂಡಿದೆ. ರಿಷಬ್ ಶೆಟ್ಟಿ ಖರೀದಿಸಿದ ಈ Toyota velfire ಕಾರಿನ ಬೆಲೆ ಕಮ್ಮಿ ಏನಲ್ಲ, ಇದರ ಬೆಲೆ ಬರೋಬ್ಬರಿ ಒಂದು ಕೋಟಿ ಮೂವತ್ತೆರಡು ಲಕ್ಷ ರೂಪಾಯಿ ಎಂದು ಹೇಳಲಾಗ್ತಾ ಇದೆ. ಇನ್ನು ಸೆಲೆಬ್ರಿಟಿಗಳು ಇಷ್ಟು ದುಬಾರಿ ಕಾರನ್ನ ಖರೀದಿ ಮಾಡೋದಕ್ಕೆ ಏನು ಕಾರಣ? ಇದರ ಫೀಚರ್ಸ್. ಹೌದು, ಇದರ advance technology, comfort, safety, stylish ಆಗಿರೋ ಡಿಸೈನ್ ಈ ಕಾರಿನ ಸೀಟ್ ಹಾಗೂ ಇಂಟೀರಿಯರ್ ಅನ್ನ ತುಂಬಾ ಇಷ್ಟಪಡ್ತಾರೆ. ಇದು ದೂರ ದೂರಿಗೆ ಪ್ರಯಾಣ ಮಾಡುವಾಗ ಆಯಾಸ ಎನಿಸೋದಿಲ್ಲ. ಸೆಲೆಬ್ರಿಟಿಗಳಿಗೆ ಇದೊಂಥರ ಮಿನಿ ಕ್ಯಾರವನ್ ಇದ್ದಂತೆ. ಇನ್ನೊಂದು ಸೇಫ್ಟಿ ಫೀಚರ್, ಈ ಕಾರ್ನಲ್ಲಿ ಬರೋಬ್ಬರಿ ಆರು ಏರ್ ಬ್ಯಾಗ್ಸ್ ಇದೆ, ಅಡ್ವಾನ್ಸ್ ಡ್ರೈವರ್ ಅಸಿಸ್ಟೆನ್ಸ್ ಸಿಸ್ಟಮ್ ಇದೆ. ಹಾಗೆ ಈ ಕಾರ್ನಲ್ಲಿ ಸುಮಾರು ಆರರಿಂದ ಏಳು ಮಂದಿ ಕಂಫರ್ಟಬಲ್ ಆಗಿ ಪ್ರಯಾಣ ಮಾಡಬಹುದು. ಫ್ಯಾಮಿಲಿಗೆ ಹೇಳಿ ಮಾಡಿಸಿದಂತಹ ಕಾರು ಎಂಬುವ ಅಭಿಪ್ರಾಯ ಇದೆ. ರಿಷಬ್ ಶೆಟ್ಟಿ ಕುಟುಂಬ ಕೂಡ ಈಗ ದೊಡ್ಡದಾಗಿದೆ. ಈ ಕಾರಣಕ್ಕೆ Toyota velfire ಕಾರನ್ನ ಖರೀದಿ ಮಾಡಿರಬಹುದು ಅಂತ ಹೇಳಲಾಗ್ತಾ ಇದೆ. ಇನ್ನು Rishab Shetty Toyota Vellfire car ಖರೀದಿಸಿದ ನಂತರ ಬೇರೆ ಯಾರ ಬಳಿ ಈ ಒಂದು ಕಾರು ಇದೆ ಅಂತ ಚರ್ಚೆ ಆಗ್ತಾ ಇದೆ. ಕಿಚ್ಚ Sudeep ಬಳಿ ಇದೇ ಕಾರು ಇದೆ. ಇನ್ನು ಸೆಂಚುರಿ ಸ್ಟಾರ್ ಶಿವರಾಜ್ ಕುಮಾರ್ ಬಳಿಯೂ ಇದೇ ಕಾರು ಇದೆ. ದೂರದ ಪ್ರಯಾಣವಿದ್ದಾಗ ಶಿವಣ್ಣ ಅವರು ಈ ಕಾರನ್ನ ಬಳಸ್ತಾರೆ. ಮಂಗಳೂರು ಸೇರಿದಂತೆ ದೂರ ದೂರಿಗೆ ಹೋಗುವಾಗ ಈ ಕಾರನ್ನ ಬಳಸ್ತಾರೆ. ಇನ್ನು challenging star Darshan, ಸುಮಲತಾ ಬಳಿ ಕೂಡ ಈ ಕಾರು ಇದೆ. ಹೊಯ್ಸಳ ಸಿನಿಮಾಗಾಗಿ ಕೆಆರ್ಜಿ ಸ್ಟುಡಿಯೋದ ಕಾರ್ತಿಕ್ ಹಾಗೂ ಯೋಗಿ ಜಿ ರಾವ್ ನಟರಾಕ್ಷಸ Daali Dhananjay ಗೆ ಇದೇ ಒಂದು Toyota velfire ಕಾರನ್ನ ಉಡುಗೊರೆಯಾಗಿ ನೀಡಿದ್ರು. Toyota velfire ಖರೀದಿಸಿರುವ ಸೆಲೆಬ್ರಿಟಿಗಳ ಸಾಲಿಗೆ ಈಗ ರಿಷಬ್ ಶೆಟ್ಟಿ ಕೂಡ ಸೇರಿಕೊಂಡಿದ್ದಾರೆ. ಪತ್ನಿ ಹಾಗೂ ಇಬ್ಬರು ಮಕ್ಕಳೊಂದಿಗೆ ರಿಷಬ್ ಶೆಟ್ಟಿ ಈ ದುಬಾರಿ ಕಾರನ್ನ ಖರೀದಿ ಮಾಡಿದ್ದಾರೆ. ಹಾಗೆ ಅವರೊಂದಿಗೆ ಕಾರಿನೊಳಗೆ ಕೂತು ಫೋಟೋಗಳನ್ನ ಕ್ಲಿಕ್ಕಿಸಿಕೊಂಡಿದ್ದಾರೆ. ಆ ಫೋಟೋಗಳು ಈಗ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಾ ಇದೆ. ಕಪ್ಪು ಬಣ್ಣದ ಒಂದೂವರೆ ಕೋಟಿಯ ಈ ಕಾರು ರಿಷಬ್ ಶೆಟ್ಟಿಯ ಇಷ್ಟು ವರ್ಷದ ಶ್ರಮದ ಪ್ರತಿಫಲ ಅಂತಾನೆ ಹೇಳ್ಬಹುದು. ಇನ್ನು Toyota velfire ಕಾರು ಸೆಲೆಬ್ರಿಟಿಗಳ ಫೇವರಿಟ್ ಕಾರು ಅನ್ನೋದ್ರಲ್ಲಿ ಅನುಮಾನ ಇಲ್ಲ. ಶೂಟಿಂಗ್, ಪ್ರಮೋಷನ್, ಈವೆಂಟ್ಸ್ ಅಂತ ಪ್ರತಿದಿನ ಬಿಡುವಿಲ್ಲದೆ ಓಡಾಡ್ತಲೇ ಇರ್ತಾರೆ. ಇನ್ನು ರಾಜಕಾರಣಿಗಳು ಕೂಡ ಹಾಗೇನೆ, ಇವರು ಕೂಡ ಸಾರ್ವಜನಿಕ ಸೇವೆಯಲ್ಲಿ ಇರೋದ್ರಿಂದ ಪ್ರಯಾಣ ಜಾಸ್ತಿನೇ ಮಾಡ್ತಾರೆ. ಈ ಕಾರಣಕ್ಕೆ Toyota ಕಾರನ್ನ ಹೆಚ್ಚಾಗಿ ಖರೀದಿ ಮಾಡ್ತಾರೆ. ಈಗ ರಿಷಬ್ ಶೆಟ್ಟಿ ಕೂಡ ಕನ್ನಡ ಅಷ್ಟೇ ಅಲ್ಲದೆ ಬೇರೆ ಬೇರೆ ಭಾಷೆಯ ಸಿನಿಮಾಗಳನ್ನ ಒಪ್ಪಿಕೊಂಡಿದ್ದು ಬಿಡುವಿಲ್ಲದೆ ಓಡಾಟ ಮಾಡಬೇಕಾಗುತ್ತೆ. ಈ ಕಾರಣಕ್ಕೆ ಪ್ರಯಾಣ ಕಂಫರ್ಟ್ ಆಗಿರ್ಲು ಈ ಒಂದು ದುಬಾರಿ ಕಾರನ್ನ ಖರೀದಿ ಮಾಡಿದ್ದಾರೆ ಎನ್ನಲಾಗ್ತಿದೆ. ಇನ್ನು ಕಾಂತಾರ ಬಳಿಕ ರಿಷಬ್ ಶೆಟ್ಟಿ ಪ್ರೀಕ್ವೆಲ್ ನಲ್ಲಿ ಬ್ಯುಸಿ ಆಗಿದ್ದಾರೆ. ಕಾಂತಾರ ಚಾಪ್ಟರ್ ಒನ್ ಶೂಟಿಂಗ್ ಜೋರಾಗಿ ನಡೀತಾ ಇದೆ. ಈಗಾಗಲೇ ಅಕ್ಟೋಬರ್ ಎರಡರಂದು ಸಿನಿಮಾ ರಿಲೀಸ್ ಆಗುತ್ತೆ ಎಂದು ಡೇಟ್ ಬೇರೆ ಅನೌನ್ಸ್ ಮಾಡಿದ್ದಾರೆ. ಈ ಬೆನ್ನಲ್ಲೇ ಬಿಡುವಿಲ್ಲದೆ ಚಿತ್ರೀಕರಣ ನಡೀತಾ ಇದೆ. ಅಂದುಕೊಂಡಂತೆ ಸಿನಿಮಾ ಗಾಂಧಿ ಜಯಂತಿಯಂದೇ ಬಿಡುಗಡೆ ಆಗುತ್ತೋ ಅನ್ನೋ ಮಾತು ಕೂಡ ಕೇಳಿ ಬರ್ತಾ ಇದೆ. ರಿಷಬ್ ಶೆಟ್ಟಿ ಕೈಯಲ್ಲಿರುವ ಸಿನಿಮಾಗಳು ಕಾಂತಾರ ಪ್ಯಾನ್ ಇಂಡಿಯಾ ಲೆವೆಲ್ನಲ್ಲಿ ಯಶಸ್ಸನ್ನ ಗಳಿಸಿತ್ತು. ಈಗ ಈ ಸಿನಿಮಾ ಮೂಲಕ ರಿಷಬ್ ಶೆಟ್ಟಿ ಕೂಡ ದೇಶಾದ್ಯಂತ ಜನಪ್ರಿಯತೆ ಪಡೆದುಕೊಂಡಿದ್ದಾರೆ. ಹೀಗಾಗಿ ಬೇರೆ ಭಾಷೆಗಳಿಂದ ರಿಷಬ್ ಶೆಟ್ಟಿಗೆ ಆಫರ್ ಬಂದಿದ್ದು ತೆಲುಗು, ಹಿಂದಿ ಭಾಷೆಯ ಸಿನಿಮಾಗಳಿಗೆ ಗ್ರೀನ್ ಸಿಗ್ನಲ್ ಕೊಟ್ಟಿದ್ದಾರೆ. ತೆಲುಗಿನಲ್ಲಿ ಜೈ ಹನುಮಾನ್ ಹಾಗೂ ಬಾಲಿವುಡ್ನಲ್ಲಿ the pride of Bharat Chhatrapati Shivaji Maharaj ಸಿನಿಮಾಗೂ green signal ಕೊಟ್ಟಿದ್ದಾರೆ. ಸದ್ಯ ಈ ಸಿನಿಮಾ ವಿರುದ್ಧ ಕನ್ನಡ ಪರ ಹೋರಾಟಗಾರರು ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಇನ್ನು ಇತ್ತೀಚೆಗೆ ರಿಷಬ್ ಶೆಟ್ಟಿ ಪತ್ನಿ ಹಾಗೂ ಮಕ್ಕಳೊಂದಿಗೆ ನೇಮೋತ್ಸವದಲ್ಲಿ ಭಾಗಿಯಾಗಿದ್ರು. ಈ ವೇಳೆ ರಿಷಬ್ ಶೆಟ್ಟಿಗೆ ಪಂಜುರ್ಲಿ ದೈವ ಎಚ್ಚರಿಕೆಯನ್ನ ನೀಡಿದೆ. ಅದರಲ್ಲೂ ಸಂಸಾರದ ಬಗ್ಗೆ ಎಚ್ಚರಿಕೆಯನ್ನ ನೀಡಿದೆ ಎಂದು ಹೇಳಲಾಗ್ತಾ ಇದೆ. ಅಂದ್ರೆ ಸಂಸಾರ ಅಂದ್ರೆ ಚಿತ್ರತಂಡ, ಅದರಲ್ಲಿ ಏನೋ ಸಮಸ್ಯೆ ಇದೆ ಎಂದು ಪಂಜುರ್ಲಿ ದೈವ ಸ್ಪಷ್ಟನೆ ಕೊಟ್ಟಿದ್ದು ಐದು ತಿಂಗಳಲ್ಲಿ ಸರಿ ಮಾಡುತ್ತೇನೆ ಎಂದು ಹೇಳಿದೆ.